ಹರಪನಹಳ್ಳಿಯ ಅನಂತಹಳ್ಳಿಯ ಬಳಿ ಇರುವ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಹಸ್ತಾಂತರಗೊಂಡಿರುವ ವಿದ್ಯಾರ್ಥಿ ನಿಲಯಗಳ ದುರಸ್ತಿ ಕಾಮಗಾರಿಗೆ ಇಂದು ಶಾಸಕಿ ಎಂಪಿ ಲತಾ ಮಲ್ಲಿಕಾರ್ಜುನ ಭೂಮಿ ಪೂಜೆ ನೆರವೇರಿಸಿದರು. ನಂತರದಲ್ಲಿ ಮಾತನಾಡಿದ ಅವರು, ತಾಲೂಕಿನ ಅನಂತಹಳ್ಳಿ ಗ್ರಾಮದ ಬಳಿ ಇರುವ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಹಸ್ತಾಂತರಗೊಂಡ ವಿದ್ಯಾರ್ಥಿ ನಿಲಯವನ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮೈಕ್ರೋ ಯೋಜನೆ ಅಡಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳಲ್ಲಿ ಸುಸಜ್ಜಿತವಾದ ದುರಸ್ತಿ ಕಾಮಗಾರಿ ಮಾಡಲಾಗುವುದು. ಈ ವಸತಿ ಕೊಠಡಿಗಳಿಗೆ ಈ ಹಿಂದೆ ಶಾಸಕರಾಗಿದ್ದ ನನ್ನ ತಮ್ಮ ಎಂಪಿ ರವೀಂದ್ರ ಅವರು ಭೂಮಿ ಪೂಜೆ ನೆರವೇರಿಸಿ ಕಟ್ಟಡ ನಿರ್ಮಿಸಿದ್ದರು. ಆದರೆ ಇದಕ್ಕೆ ಕಾಯಕಲ್ಪ ಮಾಡಿರುವುದಿಲ್ಲ. ಆದ್ದರಿಂದ ಈ ವಸತಿ ಕೊಠಡಿಗಳಿಗೆ ದುರಸ್ತಿ ಮಾಡಿಸಲು ನಾನೇ ಬರಬೇಕಾಗಿತ್ತು. ಆದರ್ಶ ನಿಲಯ ಮತ್ತು ಪಾಲಿಟೆಕ್ನಿಕ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸೌಲಭ್ಯವಿಲ್ಲದಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತೊಂದರೆಯಾಗುತ್ತಿದೆ ಎಂದು ಹೇಳಿದಾಗ ಶಾಸಕರು ಮಾತನಾಡಿ, ನಮ್ಮ ತಾಲೂಕಿಗೆ ಒಟ್ಟು ಇಪ್ಪತ್ಮೂರು ಬಸ್ಸುಗಳನ್ನು ತರುತ್ತಿದ್ದೇನೆ. ಅದರಲ್ಲಿ ಮೂರು ಬಸ್ಸುಗಳು ಸಿಟಿ ಬಸ್ಸುಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಮುಂದಿನ ಸೋಮವಾರ ಅಥವಾ ಮಂಗಳವಾರ ಹತ್ತು ಬಸ್ಸುಗಳು ಬರುತ್ತದೆ. ಇನ್ನುಳಿದ ಬಸ್ಸುಗಳು ಮಾರ್ಚ್ ತಿಂಗಳಲ್ಲಿ ಸಿಟಿ ಬಸ್ಸುಗಳು ನಮ್ಮ ತಾಲೂಕಿನ ಪಟ್ಟಣಗಳಲ್ಲಿ ಓಡಾಡುತ್ತವೆ ಎಂದು ಹೇಳಿದರು. ಇನ್ನು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಿನ್ಸಿಪಾಲ್ ಆದ ಪ್ರಕಾಶ್ ಅವರು ಮಾತನಾಡಿ, ನಮ್ಮ ಕಾಲೇಜಿಗೆ ಯಾವುದೇ ಕೊರತೆ ಇಲ್ಲದ ಹಾಗೆ ಎಲ್ಲಾ ಸವಲತ್ತುಗಳನ್ನ ನೀಡಿದ್ದಾರೆ. ಕಳೆದ ಏಳು ವರ್ಷಗಳಿಂದ ನಮ್ಮ ಶಾಲೆಯ ಮಕ್ಕಳಿಗೆ ಆಟದ ಮೈದಾನದ ಬಗ್ಗೆ ಅಧಿಕಾರಿಗಳಿಗೆ ಎಲ್ಲಾ ರೀತಿಯಲ್ಲೂ ಮನವಿ ಪತ್ರವನ್ನ ಸಲ್ಲಿಸಿದ್ದೇನೆ. ಆದರೆ ಯಾವೊಬ್ಬ ಅಧಿಕಾರಿಯೂ ಗಮನ ಹರಿಸಲಿಲ್ಲ. ಆದರೆ ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ಅವರನ್ನ ಭೇಟಿ ಮಾಡಿ ನಮ್ಮಲ್ಲಿರುವ ತೊಂದರೆಗಳನ್ನ ಅವರಲ್ಲಿ ಹೇಳಿಕೊಂಡಾಗ ತ್ವರಿತವಾಗಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು ಎಂದರು.
ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡಿಕೊಂಡು ರಿಪೇರಿ ಮಾಡೋದಕ್ಕೆ, ದುರಸ್ತಿ ಮಾಡೋದಕ್ಕೆ ನಮ್ಗೆ ಅವಕಾಶ ಆಗಿದೆ.
ಸರಿನಾ?
ಸುಮಾರು ಅಂದಾಜು ಇದ್ರದ್ದು ವೆಚ್ಚ ಎಪ್ಪತ್ತೈದು ಲಕ್ಷದ್ದು ಇದರಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಇಲ್ಲೇ ಕಾಣ್ತಿದೆ ಏನೇನು ರಿಪೇರಿ ವರ್ಕ್ ಅಂತ ಎಲ್ಲರಿಗೂ ಗೊತ್ತಿರೋದು. ಇಷ್ಟು ದೂರದಿಂದ ಅಂದರೆ ಸುಮಾರು ಏಳು ಕಿಲೋಮೀಟರ್ ಹತ್ತತ್ರ ಐದಾರು ಕಿಲೋಮೀಟರ್ ಮೇಲೆ ಆಗುವಂಥ ಹರಪನಹಳ್ಳಿ ಸಿಟಿಯಿಂದ ಇಲ್ಲಿ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ಹಾಸ್ಟೆಲ್ಲು ಸರ್ ಹೇಳಿರೋ ಪ್ರಕಾರ ಏಳೆಂಟು ವರ್ಷದ ಕೆಳಗಡೆಯಿಂದ ಆಗಿಲ್ಲ, ಅವಾಗ ಆಗಿದ್ದು ಯಾರು ಯೂಸ್ ಮಾಡಿಲ್ಲ ಅಂತ. ಮೋಸ್ಟ್ಲಿ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲಿ ಕುಡಿಯೋ ನೀರು ಮತ್ತು ನೀರಿನ ವ್ಯವಸ್ಥೆ ಇಲ್ಲಿದ್ದಕ್ಕೆ ಯಾರು ಮಕ್ಕಳು ಇಲ್ಲಿ ಬಂದಿಲ್ಲ ಅಂತ ನನಗೆ ಬಂದಿರೋ ಮಾಹಿತಿ ಇದು. ಇದು ಗೊತ್ತಾದ ಮೇಲೆ ಇವಾಗೆಲ್ಲ ಇದನ್ನ ಇಟ್ಕೊಂಡಿದ್ದೀವಿ. ಕುಡಿಯೋ ನೀರಿಗೆ ಬೋರ್ವೆಲ್ಲು ಮತ್ತು ಪಂಪ್ ಸೈಟು, ಆಮೇಲೆ ಒಂದು ಕಿಲೋಮೀಟ್ರ್ ಪೈಪ್ಲೈನ್ ಅಂದರೆ ನೀರಿನ ಅವಕಾಶ ಮಾಡಿ ಕೊಡೋದಕ್ಕೆ ಎಲ್ಲನೂ ಬೋರ್ವೆಲ್ ಹಾಕಿದ್ದಾರೆ.
ಬೋರ್ ಮೇಡಮ್, ಇಲ್ಲಿ ಇದು ಇಲ್ಲ ಮೇಡಮ್, ಬೇಗ ಇದು ಸಿಗಲ್ಲ, ವಾಟರ್ ಇದು ಸೋರ್ಸಸ್ ಇಲ್ಲ ಅಂತ ಮೇಡಮ್.
ವಾಟರ್ ಕನೆಕ್ಷನ್
ಅದಕ್ಕೆ ಜಿಯಾಲಜಿಸ್ಟ್ ಕಡೆಯಿಂದ near by one surround one kilometre ಎಲ್ಲಿ ಐತೆ ಅಂತ ನೋಡ್ಕೊಂಡು ಮೇಡಮ್, ಅಲ್ಲಿಂದ ಪೈಪ್ಲೈನ್ ಅಂತ ಇಟ್ಕೊಂಡು ಮೇಡಮ್, ಅಪ್ರಾಕ್ಸಿಮೇಟ್ ಒಂದು ಕಿಲೋಮೀಟರ್ ಮೇಡಮ್. ಏನೂ ಸಮಸ್ಯೆ ಆಗ್ಬಾರ್ದು.
ಎರಡು ಹಾಕಿದ್ದಾರೆ ಮೇಡಮ್, ಅದು ಎರಡು ಇಲ್ಲ, ನೀರಿಲ್ಲ.
ಅದ ಅದ ಮೇಡಮ್.
ಇಲ್ಲಿ ನೀರು ಸಿಗೋಲ್ಲ,
ಮುಂಚೆ ಹಾಸ್ಟೆಲ್ದು ಇಲ್ಲ.
ಹೌದು.
ಈ ಏರಿಯಾದಲ್ಲಿ ನೀರಿಲ್ಲ.
ಅದೇ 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 ಹಾಂ ಅದೇ ಅದೇ ಹೌದು.
ಆ ಉದ್ದೇಶಕ್ಕೆ ಒಂದು ಕಿಲೋಮೀಟರ್ ಪೈಪ್ಲೈನ್ ಇಟ್ಕೊಂಡು ಮೇಡಮ್, ಎಲ್ಲ ನಿಯರ್ ಬೈ ಗೌರ್ಮೆಂಟ್ ಕಡೆ.
ಇದೆಲ್ಲ ಮಾಡಿ ಕೊಡೋದಕ್ಕೆ ನಮ್ಮ ಕೆ ಕೆ ಆರ್ ಡಿ ಬಿಯಿಂದ ಅವಕಾಶ ಆಗಿದೆ. ಈ ಕೆ ಕೆ ಆರ್ ಡಿ ಬಿಯಿಂದ ಅವಕಾಶ ಬರೋದಕ್ಕೆ ಕಾರಣ ಎಂ ಪಿ ರವೀಂದ್ರ ನನ್ನ ತಮ್ಮ. ಯಾಕಂದರೆ ಮುನ್ನೂರ ಎಪ್ಪತ್ತೊಂದು ಜೆ ಬಂದಾದಮೇಲೆ ನಾವು ಬಳ್ಳಾರಿಗೆ ಸೇರ್ಕೊಂಡ ಮೇಲೆ, ದಾವಣಗೆರೆ ಜಿಲ್ಲೆಯಿಂದ ಬಳ್ಳಾರಿ ಜಿಲ್ಲೆಗೆ ಸೇರ್ಕೊಂಡ್ಮೇಲೆ ನಮಗೆ ಇಷ್ಟಕ್ಕೊಂದು ಅನುದಾನ ಬರೋದಕ್ಕೆ ಸಾಧ್ಯ ಆಗ್ತು. ಇಲ್ಲೇ ಇದ್ದರೆ
ಭೂಮಿ ಪೂಜೆನ ಅವರೇ ಮಾಡಿದ್ದಾರೆ. ಭೂಮಿ ಪೂಜೆ ಇಂಪೀರಿಯಲ್.
ಆ ನೋಡಿ, ಭೂಮಿ ಪೂಜೆ ರವಿಯವ್ರು ಮಾಡಿದ್ರಂತೆ, ಇವತ್ತು ರಿಪೇರಿ ಭೂಮಿ ಪೂಜೆ ನಾನು ಮಾಡ್ತಾ ಇದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಏನು ಕೆಲಸ ಆಗಿಲ್ಲ ಅಂತಂದು ಅರ್ಥ ಆಯಿತು. ಬಿಲ್ಡಿಂಗ್ ಮಾತ್ರ ಇದೆ, ಅದಕ್ಕೆ ಅನುಕೂಲ ಬಿಲ್ಡಿಂಗ್ ಇರಬೇಕು ಅಂದಾಗ ಜೊತೆಗೂ ಮೂಲ ಸೌಕರ್ಯಗಳು ಇದ್ದರೆ ಮಾತ್ರ ಎಲ್ಲರಿಗೂ ಇರೋದಕ್ಕೆ ಸಾಕ ಆಗುತ್ತೆ, ಇಲ್ಲಿದ್ರೆ ಆಗೋದಿಲ್ಲ. ಈಗ ಅವರು ಭೂಮಿ ಪ ತಮ್ಮ ಭೂಮಿ ಪೂಜೆ ಮಾಡಿದ ಮೇಲೆ ಇದಕ್ಕೊಂದು ಕಾಯಕಲ್ಪ ಕೊಡಬೇಕಂದ್ರೆ ನಾನು ಬರಬೇಕಾಯ್ತು. ಇಷ್ಟು ವರ್ಷದಿಂದನೂ ಏನೂ ಆಗಿಲ್ಲ ಅಂತಂದಾಗ ಅವಾಗೂ ನಮಗೆ K K R D B ಇತ್ತು, ಇವಾಗ.
ಎಲ್ಲ ನನ್ನ ಸಹೋದ್ಯೋಗಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿ ಇದು ಕಳೆದ ಈ ಎರಡು ಹಾಸ್ಟೆಲ್ಗಳು ಕಳೆದ ಏಳೆಂಟು ವರ್ಷಗಳಿಂದ ಉಪಯೋಗಿಸ್ದೇನೆ ಇಲ್ಲಿನ ಮಕ್ಕಳು ಯಾರು ನಮ್ಮ ಕಾಲೇಜಿಗೆ ಬಂದವರು ಇಲ್ಲಿ ಹಾಸ್ಟೆಲ್ ಸೇರ್ಕೊಳ್ತಾರೆ. ಸೊ ಹಾಗಾಗಿ ಇಲ್ಲಿನ ಯಾವುದೇ ಪ್ರಿನ್ಸಿಪಾಲ್ಗಳು ಅದ್ರ ಬಗ್ಗೆ ಎಷ್ಟೇ ಕ್ರಮ ತಗೊಂಡ್ರು ಯಾವುದೇ ವಿದ್ಯಾರ್ಥಿಗಳು ಸೇರದೇ ಇರೋದ್ರಿಂದ ಇದು ಈ ಒಂದು ಸ್ಥಿತಿಗೆ ಅಂದರೆ ಸ್ವಲ್ಪ ಹಾಳಾಗಿದೆ. ಕೆಲವೊಂದು ಕಿಟಕಿ ಬಾಗಿಲುಗಳನ್ನೆಲ್ಲ ಹೊಡೆದ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ. ಸೊ ಈ ಸಂಬಂಧವಾಗಿ ನಾವು ಮೇಡಮ್ ಅವ್ರನ್ನ ಕಳೆದ ಬಾರಿ ನಮ್ಮ ಫಂಕ್ಷನ್ಗೂ ಕರೆದಿದ್ವಿ, ಆವಾಗೆಲ್ಲ ಗಮನಕ್ಕೆ ಅವ್ರು ತಂದಿದ್ವಿ. ಸೊ ನಂತರ ಅವರು ಬಿ ಸಿ ಎಮ್ ಹಾಸ್ಟೆಲ್ಗೆ ಇವನ್ನ ಹ್ಯಾಂಡ್ ಓವರ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಬಿಟ್ಟು ಈಗ ಫಂಡನ್ನು ಕೂಡ ತರಿಸಿ ಇದನ್ನು ರಿನೋವೇಟ್ ಮಾಡಿ ಇಲ್ಲಿನ ಬಡ ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ ಸಹಕಾರ ಮಾಡಿದ್ದಾರೆ. ಸೊ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಈ ಒಂದು ಬಿಲ್ಡಿಂಗ್ಗಳು ಉಪಯೋಗ ಆಗೋ ರೀತಿಯಲ್ಲಿ ಮಾಡ್ತಾ ಇರೋದಕ್ಕೆ ಅವ್ರಿಗೆ ತುಂಬ ಹೃದಯದ ತುಂಬ ಹೃದಯದ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಹಾಗೆಯೇ ನಮಗೆ ಇತ್ತೀಚೆಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದಿಂದ ಸುಮಾರು ಎರಡು ಕೋಟಿಯಷ್ಟು ಅನುದಾನ ಬಂದಿತ್ತು ನಮ್ಗೆ. ಅದರಲ್ಲಿ ಸಂಪೂರ್ಣವಾಗಿ ನಮ್ಮ ಪಾಲಿಟೆಕ್ನಿಕ್ಕಿಗೆ ಏನು ಇನ್ಫ್ರಾಸ್ಟ್ರಕ್ಚರು ಇಕ್ವಿಪ್ಮೆಂಟ್ಸ್ ಏನು ಬೇಕು ಎಲ್ಲ ಕಂಪ್ಲೀಟ್ ಆಗಿದೆ ಮೇಡಮ್. ಆಲ್ಮೋಸ್ಟ್ ನಮಗೇನು ಇನ್ನೇನು ಅವಶ್ಯಕತೆ ಇಲ್ಲ ಅನ್ನೋ ಲೆವೆಲ್ಲಿಗೆ ನಮ್ಮ ಸಂಸ್ಥೆ ನೀವು ಒಳಗಡೆ ಬಂದು ನೋಡಿದ್ರೆ ನೀವು ತುಂಬಾ ಖುಷಿ ಪಡ್ತೀರಾ. ಆ ಒಂದು ಇದಕ್ಕೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.